ಹೇಗೆ ಅನ್ನಿಸ್ತದೆ?
ಬರ್ರಿ, ಮುಂದೆ ಇರೋ ವ್ಯಕ್ತಿ ನೋಡ್ಕೊಂಡು ಪೇಂಟ್ ಮಾಡಿರೋದು ತುಂಬಾ ಜನ ನೋಡಿರ್ತೀರ ನೀವು. ಇವರು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆ, ಈ ಆರ್ಟ್ನ ತಗೊಂಡು ಫಸ್ಟ್ ಪ್ರೈಸ್ ತಗೊಂಡಿದ್ದಾರೆ, ಮತ್ತೆ ದಾಖಲಾತಿ ಮಾಡಿದ್ದಾರೆ. ಇವರು ಗಿನ್ನಿಸ್ ದಾಖಲೆ ಕೂಡ ಮಾಡಿದ್ದಾರೆ. ಇಂಥ ಪ್ರತಿಭೆಗಳನ್ನ ನಮ್ಮೂರ್ಗ್ ಬಂದು ಒಂದು ಸ್ಟೇಜ್ ಅಲ್ಲಿ ನಂದು ಒಂದು ಚಿತ್ರ ಬಿಡಿಸೋರೆ. ದಯವಿಟ್ಟು ಎಲ್ಲರೂ ಒಂದು ಅವ್ರಿಗೆ.
ಎಲ್ರಿಗೂ ನಮಸ್ಕಾರ ಅಣ್ಣ. ಇದೊಂದು ವಿಭಿನ್ನವಾಗಿ ಮಾಡ
ಒಂದು ನಿಮಿಷ ಅಣ್ಣ, ಎಲ್ಲ ಕಡೆನೂ ಈ ಒಂದು ಪೇಂಟಿಂಗು ಬಿಡಿಸಿದ್ದೀರಾ. ನಮ್ಮ ವರ್ತೂರ್ ಸಂತೋಷ್ ಪೇಂಟಿಂಗ್ ಜೊತೆ ಒಂದು ಡಿಫ್ರೆಂಟಾಗಿ ಏನಾದರೂ ಒಂದು ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ. ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾನೆ ನೋಡೋಣ ಈಗ.
ಅಣ್ಣ, ವರ್ತೂರ್ ಸಂತೋಷ್ ಅಂದ್ಬಿಟ್ಟು V A R T H U S A N T O S H, Varthur Santosh. Ganapati ಹಬ್ಬ ಇರೋದ್ರಿಂದ ಗಣೇಶನ ಮೂರ್ತಿಯಲ್ಲಿ ಅಣ್ಣನ ನೇಮ್ನ ಬರ್ದಿದ್ದೀನಿ. ಹಾಗೇನೆ ಅಣ್ಣಂಗೆ ಹಸು ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಹಸುನ ಹಿಂದ್ಗಡೆ ಹಸು ಮೇಲೆ ಗಣಪತಿ ಕೂರ್ಸಿರೋ ತರ ಬರ್ದಿದ್ದೀನಿ. ಆ, ಸಾಕಷ್ಟು ಜನಕ್ಕೆ ಚಿತ್ರಗಳನ್ನ ಕೊಟ್ಟಿದ್ದೀನಿ, ದೊಡ್ಡ ದೊಡ್ಡ ವೇದಿಕೆಗಳಲ್ಲೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀನಿ. ಬಟ್ ಅಣ್ಣನ್ಗೆ ಒಂದು ಏನಾದ್ರೂ ಕೊಡ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಹಾಗೇನೆ ಸಂತು ಅಣ್ಣ ಹೇಳಿದ್ರು, ಏನಾರು ಡಿಫ್ರೆಂಟ್ ಆಗಿರ್ಬೇಕು, ನನ್ನ ಆ, ಕುಚ್ಚುಕು ಏನೇನೋ ಹೇಳಿದ್ರು. ಸೊ ಅದಕ್ಕಿಂತ ಹೆಚ್ಚಾಗಿ ನನಗೂ ಭಾರಿ ಇಷ್ಟ ಇತ್ತು. ನಾನು ಕೂಡ ವೋಟ್ ಮಾಡಿದೆ ಅಣ್ಣ. ಆ, ಸಖತ್ತು ಖುಷಿ. ಯಾಕೆಂತಂದ್ರೆ ಮನ್ಸಲ್ಲಿ ಕಲ್ಮಶ ಇಲ್ದೇನೆ, ಏನೂ ಇಟ್ಕೊಳ್ದೇನೆ ಹೇಳಿದಂಥ ವ್ಯಕ್ತಿ. ಹಾಗೇನೆ ಅವರು ಕೆಲವೊಂದು ವರ್ಡ್ಸ್ಗಳನ್ನ ಹೇಳ್ತಾರೆ, ಅದು ನಮ್ಮ ಮಿಡಲ್ ಕ್ಲಾಸಿಂದ ಕೆಳಗಡೆ ಇಡೋ ಇಡೋರ್ಗೆ ಇರೋರ್ಗೆ ಅದು ತುಂಬಾ ಅನ್ವಯ ಆಗುತ್ತೆ. ಅಣ್ಣ, ನೀವು ಮಾತಾಡಿದ ಒಂದೊಂದು ಪದಗಳು ತುಂಬಾ ಅರ್ಥಪೂರ್ಣವಾಗಿರುತ್ತೆ. ಈ ಒಂದು ಚಿತ್ರ ಇವತ್ತು ಈ ಕೋಟ್ ಹಾಕೊಂಡು ಇಂಥ ಸ್ಟ್ಯಾಂಡ್ ಬರಿತಾ ಇದ್ದೀನಿ. ಬಟ್ ನಾನು ಎರಡ್ ಸಾವಿರದ ಹದಿಮೂರಲ್ಲಿ ನನ್ನ ಎರಡ್ ಸಾವಿರದ ಹತ್ತರಲ್ಲಿ ನನ್ನ ತಂದೆ ತೀರ್ಕೊಂಡೆ, ಹತ್ರ ತೀರ್ಕೊಂಡ್ರು. ಭಾರಿ ಭಾರಿ ಕಷ್ಟ ಇತ್ತು. ಹಾಲು ಹಾಕ್ಬಿಟ್ಟು ಪೇಪರ್ ಹಾಕಿ ಜೀವನ ಮಾಡಿದ್ದು. ನೆಕ್ಸ್ಟ್ ನಾನು ಉಡುಪಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು. ಅಣ್ಣ, ನೀವು ನಂಬಲ್ಲ, ಹಾಸ್ಟೆಲಲ್ಲಿ ಇದ್ದಾಗ ಕ್ಯಾಟ್ರಿಂಗ್ ಹೋಗ್ತಿದ್ದೆ. ಅಲ್ಲಿ ಒಂದು ರೋಲ್ ತಕೊಂಡು ಆ ರೋಲಲ್ಲಿ ಹಚ್ಕೊಂಡು ಪೇಂಟಿಂಗ್ ಮಾಡಿದ್ದು. ಅವತ್ತು ಹಂಗ್ ಮಾಡಿದ್ದವನು ಇವತ್ತು ಇಲ್ಲಿ ಗಂಟ ಬಂದಿದ್ದೀನಿ. ಯಾಕೆಂದ್ರೆ ಪ್ರತಿಯೊಬ್ರು ಹಾರ್ಡ್ ವರ್ಕ್ ಮಾಡಬೇಕು. ಅಣ್ಣ ಹೇಳ್ತಾ ಇರ್ತಾರೆ, ರೈತರಾಗಿರ್ಬೋದು ಮತ್ತೊಬ್ರಾಗಿರ್ಬೋದು, ಯಾರು ಅಚೀವ್ಮೆಂಟ್ ಮಾಡ್ತೀರಾ ಅವರು ಹಾರ್ಡ್ ವರ್ಕ್ ಮಾಡಿದಾಗ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ ಅಣ್ಣ. Thank you so much. ನಿಮ್ಮ ಇನ್ನೂ ಅಷ್ಟು ಸ್ಫೂರ್ತಿ ಮಾತುಗಳು ನಮಗೆ ಬರಲಿ, ಯೂಸಿಗೆ ಬರಲಿ. Thank you ಅಣ್ಣ. ಸಂತೋಣ, thanks.
ಚಿನ್ನ ಚಿನ್ನ, thank you. ನಮ್ಮ ಪ್ರೀತಿಗೆ ಕರೆಗೆ ಹೋಗ್ಬಿಟ್ಟು ಇಂಥ ಒಂದು ಅದ್ಭುತವಾದಂಥ ಪೇಂಟಿಂಗನ್ನು ಮಾಡಿಕೊಟ್ಟಿದ್ಯಾ. ಇದು ಅಣ್ಣನ ಜೀವನದಲ್ಲಿ ಒಂದು ಇತಿಹಾಸ ಆಗುತ್ತೆ. ಈ ಥರ ಒಂದು ಪೇಂಟಿಂಗು ಈ ಥರ ಒಂದು ಕಾರ್ಯಕ್ರಮದಲ್ಲಿ, ಅದು ವಿಶ್ವ ಪಾಂಡವ ಸೇನೆ ಅವ್ರು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಅಣ್ಣನ ಮನೆ ಮುಂದೆ ಅಣ್ಣನ ಊರಲ್ಲಿ ಈ ಥರ ಅಣ್ಣಂದೇ ಒಂದು ಪೇಂಟಿಂಗ್ನ ಉಲ್ಟಾ ನಿಲ್ಸ್ ಉಲ್ಟಾ ಮಾಡಿ ಪರ್ಫೆಕ್ಟ್ ಇಂಚಿಂಚು ನೀವು ನೋಡ್ತಾ ಇದ್ರೆ ಏನಾದ್ರೂ ಚೇಂಜಸ್ ಇದೆಯಾ?
ಪರ್ಫೆಕ್ಟ್ ಹಂಗೆ ಇದೆ ಅಣ್ಣ. ಇದು ನಿಮ್ಮ ಬಾಳಲ್ಲಿ ಒಂದು ಇತಿಹಾಸ ಆಗುತ್ತೆ ಅಣ್ಣ, ನಿಮ್ಮ ಮೆಮೊರಿ ಆಗುತ್ತೆ, ಇಟ್ಕೊಳ್ಳಿ ಅಣ್ಣ.
ಇಲ್ಲ, ಹಂಡ್ರೆಡ್ ಪರ್ಸೆಂಟು ಪುನೀತ್ ಅವ್ರಿಗೆ ಒಳ್ಳೇದಾಗಲಿ. ನಮ್ಮ ಕಡೆಯಿಂದ ಒಂದು ಎರಡು ಮೂರು ಹೇಳ್ತೀನಿ ನಾನು ನೆಕ್ಸ್ಟು, ಒಳ್ಳೇದೇ ಮಾಡೋಣ.
ಹ್ಮ್.
ಮತ್ತು ನೀನು ಇತಿಹಾಸ ಇತಿಹಾಸ ಅಂತ ಹೇಳಿ ನೀನು ಹೇಳ್ದಲ್ಲ, ವರ್ತೂರಣ್ಣ ನಿಂತ್ರೆ ಚರಿತ್ರೆ, ಹೋದ್ರೆ ಜಾತ್ರೆ ಅಂತ ಇನ್ನ ನಡೀತಾನೆ ಐತೆ. ನೀನು ಇನ್ನೊಂದು ಇತಿಹಾಸ ಹೇಳ್ತೀಯ ಇವಾಗ.
ಇದೇನ
ಇಲ್ಲ, ಕೆಲವೊಂದು
ಆಮೇಲೆ ಅದ ಒಂದು ಒಂದು ಮಾತು ಹೇಳಿದೆ ಬಿಗ್ ಬಾಸ್ ಅಲ್ಲಿ, ವರ್ತೂರಣ್ಣ ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ ಅಂತ. ಅಣ್ಣ ಆಗ್ತೈತಣ್ಣ?
ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ.
ಆ.
ಆಮೇಲೆ ನಾನು ಎಲ್ರಿಗೂ ಹೇಳೋದೊಂದೇ, ಯಾರಿಗಾದ್ರೂ ನಾವು ವಿಶ್ ಮಾಡ್ತೀರಿ, ಅರ್ಸ್ತೀರಿ ಅಂದ್ರೆ ಮನ್ಸಾರ ಅರ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫಲಿಸುತ್ತೆ ಅದು. ಯಾಕಂದ್ರೆ ಅಶ್ವಿನಿ ದೇವತೆಗಳಿರ್ತಾರೆ, ಹಳಬರು ಹೇಳೋರು ಅಶ್ವಿನಿ ದೇವತೆಗಳಿರ್ತಾರೆ, ಅಸ್ತು ಅಸ್ತು ಅಂತಾರೆ, ಕೆಟ್ಟದ್ ಮಾತಾಡಬೇಡ, ನೆಗೆಟಿವ್ ಮಾತಾಡಬೇಡ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂತಂದ್ರೆ ನನ್ನ ಲೈಫಲ್ಲಿ ನಾನು ಅದು ಅನ್ಕೊಂಡ್ಬಿಟ್ಟಿದ್ದೀನಿ. ಒಬ್ಬ ಬಟ್ಟೆ ಅಂಗಡಿ ಓಪನಿಂಗು ಮತ್ತು ಒಂದು ಬಾರ್ಬರ್ ಶಾಪ್ ಓಪನಿಂಗ್ ಸಲೂನು, ನಾನು ಅವ್ರಿಗೆ ಹೇಳ್ದೆ, ಏ ಹೋಗಪ್ಪ ಇನ್ನ ಮೂರ್ ನಾಲ್ಕು ಅಂಗಡಿ ಮಾಡ್ತೀರಾ ಅಂತ. ನೀವು ನಂಬಲ್ಲ, ಇದೇ ಬಿಗ್ ಬಾಸಿಂದ ಹೊರಗಡೆ ಬಂದ್ಮೇಲೆ ಓಪನ್ ಮಾಡಿದ್ದು. ಇವತ್ತವರೆಗೂ ಅವ್ರಿಬ್ಬರದು ಮೂರ್ ಮೂರ್ ಅಂಗಡಿ ಓಪನ್ ಮಾಡಿದ್ದೀನಿ. ಅವರು ಏನ್ ಹೇಳ್ತೀನಿ ಅಂತಂದ್ರೆ ಮನ್ಸಾರ ಆರಿಸ್ಬೇಕು, ಚೆನ್ನಾಗಾಗು ಅಂದ್ಬಿಟ್ಟು ಕತ್ತವರೆಗೂ ವಿಷಯ ಇಟ್ಕೊಂಡು ಏನ್ ಚಿನ್ನ ಏನ್ ಬಂಗಾರ ಏನಣ್ಣ ಏನ ಅನ್ನೋದು ಬೇಕಾಗಿಲ್ಲ.
ಹೌದು, ನನಗೆ ನನಗೂ ಹಂಗೆ ಆಯ್ತು.
ಬೈಬೇಕಂದ್ರೆ
ಅಣ್ಣ ಒಂದು ಲಾಕೆಟ್ ಕೊಟ್ರು, ಕೊಟ್ಮೇಲೆ ಎರಡು ಚೈನ್ ಬಂತು. ನನಗೂ ಹಂಗೆ ಆಯ್ತು ಅಣ್ಣ, ನಿಜವಲ್ಲ.
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದೇ ಆಗ್ತೈತೆ, ಒಳ್ಳೇದಾಗ್ಲಿ, ಹೆಚ್ಚು ಕಾರ್ಯಕ್ರಮಗಳು ಸಿಕ್ಲಿ.
ಆಮೇಲೆ ನಿಮ್ಮ ಕೈಯಾರ ಕೊಟ್ಬಿಡಿ ಅಣ್ಣಂಗೆ ಪೇಂಟ್ ಪೇಂಟಿಂಗ್. ಬಾವಾ ಬಾ ಬಾವಾ, ಅಣ್ಣಗೊಂದು ಮೆಮೊರಿ ಬಾ ಬಾವಾ, ಫೈನಲ್ ಬಾರಪ್ಪ
ಬಾಣ ಏ ಬಾಣ ಮಧು ಇದೆ ಇದೆ ಇಟ್ಕೊ ಇದೆ.
ಮಧು.
ನೋಡ್ದೆ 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 ನೋಡ್ಕೊಂಡೆ.
ಹ್ಮ್. ಏ ಬಾ ಬಸ್ಸು, ಬಾ ಮನಿಕ ಬಾರಮ್ಮ.